ನಾವರ್ದ ಮಲ್ಲರ್ಲು ಗೋಲಗುತ್ತು ಸತೀಶರ ರಡ್ಡೆ ನಂಬರ್ದ ನಾವರ್ದ ಮಲ್ಲರ್ಲು ಗೋಲಗುತ್ತು ಸತೀಶರ ಮೂಜನೇ ನಂಬರ್ದ ನಾವಿರ್ದ ಮಲ್ಲೆರ್ಲು. ತುಳುನಾಡು ಧರ್ಮನ ಪೆರ್ಮೆ ದೈವ ದೇವರನ್ನ ಆರಾಧನೆ ನಮ್ಮ ಮಾತು ಬದುಕೋದಿಲ್ಲ. ತುಳುನಾಡದ ಬಂದಿಲ್ಲ ತುಳುನಾಡು ಸೀರಿತ ಕತೆಗೆಂದ ಮೂಡಂಬೈಲು ಹರೀಶ್ ಭಂಡಾರೇನ ವಿಟ್ಲ ಮೂಡಂಬೈಲು ಅರುಣ್ ಹರೀಶ್ ಭಂಡಾರೇನ ನಾವಿರ್ದ ಮಲ್ಲೆರ್ಲು ಕರೆಕ್ಟ್ ಜಾತೊಂದಿಲ್ಲ. ವಿಟ್ಲ ನಾವಿರ್ದ ಮಲ್ಲರ್ಲು ಎಂಬತ್ತು ಬಡಕ ಬೆಟ್ಟ ಕಲ್ಲಪಾಪು ಸೀತಾ ಸಂದೀಪ್ ಶೆಟ್ರನ ನಾವಿರ್ದ ಮಲ್ಲೆರ್ಲು ಕರೆಕ್ಟ್ ಜಾತೊಂದಿಲ್ಲ. ವರ್ಷದ ಒಂಜಿ ಕಂಬಳರ್ ಪ್ರಥಮ ಒಂಜಿ ಕಂಬಳರ್ ದ್ವಿತೀಯ ಬಹುಮಾನ ಪಡೆಯನೇರ್ಲು. ಎಂಬತ್ತು ಬಡಗ ಬೆಟ್ಟ ಕಲ್ಲಪಾಪು ಸೀತಾ ಸಂದೀಪ್ ಶೆಟ್ರನ. ನಾರ್ಯ ನಡಿಗುತ್ತು ವೃದ್ಧಿ ನಾಯಕರ್ನ ನಾರ್ಯ ನಡಿಗುತ್ತು ವೃದ್ಧಿ ನಾಯಕ್ ಬುಧರಿಂಜನ ಅರ್ಜಿಲ್ ಕುಂಜಾಲದಲ್ಲಿ ಶ್ರೀ ಉದಾರೆ ಹರೀಶ್ ನಾಯ್ಕ್ ಅರ್ಜಿಲ್ ಕುಂಜಾಲು ಧನ್ಯ ಶ್ರೀ ಹರೀಶ್ ನಾಯ್ಕರ್ನ ನಾವೆರ್ದ ಮಲ್ಲರ್ಲು ನಬದರಿಂಜನ.
ಇದು ಇಟ್ಕೋತಾರಲ್ಲ ನೋಡ, ಅದು ಇಟ್ಕೋತಾರಲ್ಲ.
ಯರಮಾಲ್ ಯರಮಾಲ್ ರೋಹಿತ್ ಹೆಗ್ಡೆರ್ನ ಒಂದನೇ ನಂಬರ್ದ ನಾವರ್ದ ಮಲ್ಲ. ಯರಮಾಲ್ ರೋಹಿತ್ ಹೆಗ್ಡೆರ್ನ ಎರಡನೇ ನಂಬರ್ದ ನಾವರ್ದ ಮಲ್ಲರ್ನ ಕರೆಕ್ಟ್ ಆಗ್ತದಲ್ಲ. ಯರಮಾಲ್ ರೋಹಿತ್ ಹೆಗ್ಡೆರ್ನ ಎ, ಯರಮಾಲ್ ರೋಹಿತ್ ಹೆಗ್ಡೆರ್ನ ಬಿ. ಬೈಕಂಪಾಡಿ ಗುತ್ತು ಗುಂಡಿಲ ಪ್ರಸಾದ್ ಮಲ್ಲಿ.
ಬಾರ್ಡರ್ ಏರಿಯಾಗಳಲ್ಲಿ ತುಂಬಾ ಬಿಡ್ತಾರೆ.
ಗುತ್ತು ಸತೀಶ್ ಜಗತ್ತರ್ನ ನಾಗರದ ಮಲ್ಲೆರ್ಲು ಎಲ್ಲನ್ ಗಿಡಪನಾರೆ ಅವಿನಾಶ್. ಜಪ್ಪು ಮಂಗತೋಟ ಗೊತ್ತು ಅನಿಲ್ ಶೆಟ್ರನ ನಾಮರದ ಮಲ್ಲರು ಜಪ್ಪಿನ ಮಗುರದ ಕಂಬಳದ ವ್ಯವಸ್ಥಾಪಕರು. ವಿಟ್ಲ ಮೂಡಂಬ ಮಾಳ ಆನಂದ ನಿಲಯ ದಿನೇಶ್ ಶೆಟ್ರನ ನಾಗರದ ಮಲ್ಲರ್ಲು ಕರೆಕ್ಟ್ ಆಗ್ತದಲ್ಲ. ಬಲ್ಲದಲ್ಲಿ ವಿಭಾಗ ಬಲ್ಲದ ಮಲ್ಲ ವಿಭಾಗದ ಬಹುಮಾನ ಪಡೆದಿರ್ತದೆ. ನಾಗರದ ಮಲ್ಲ ವಿಭಾಗದ ಬಹುಮಾನ ಪಡೆಯಾರೆ ಮಾಳ ಆನಂದ ನಿಲಯ ದಿನೇಶ್ ಶೆಟ್ರನ ನಾಗರ ನಾರಾಯಣ ರೈಕಿಲ್ಲ ಗಿಡಪುರ ಸೃಜನ್ ಒಂದು ನಂಬರ್ ಕೊಡ ಆಯ್ತಾ? ನಾಗರದ ಮಲ್ಲರ್ಲು ಕಚ್ಚಪದ ತೆರಂಗಾಲ್ ಬಾಬು ತನಿಯಪ್ಪಗರನ್ನ ನಾಗರದ ಮಲ್ಲರ್ಲು ಏಬಿಯಾ ಕಚ್ಚಪದ ಪೆರಂಗಾಲ್ ಬಾಬು ತನಿಯಪ್ಪಗೌಡರನ್ನ ಒಂದನೇ ನಂಬರ್ದ ನಾಗರದ ಮಲ್ಲ. ಕಚ್ಚಪದ ಪೆರಂಗಾಲ್ ಬಾಬು ತನಿಯಪ್ಪಗೌಡರನ್ನ ಎರಡನೇ ನಂಬರ್ದ ನಾಗರದ ಮಲ್ಲ ನಾಗರದ ಮಲ್ಲರು ಕರೆಗಿದಲ್ಲ. ಅಲ್ಲಿಪ್ಪಾದ ದೇವಸ್ಯ ಕೇಂದ್ರಕ್ಕೆ ವಿಜಯ ಜಿ ಕೋಟ್ಯಾನರ ನಾಗರದ ಮಲ್ಲರು. ಜೈ ತುಳುನಾಡ್. ಕಚ್ಚಪದವು ಶರತ್ ಭಂಡಾರಿನ ನಾಗರದ ಮಲ್ಲರು. ಇಚ್ಚರಂಗನವರ ಗಡುಪಾಡಿ ಮನೆ ಪ್ರೇಮನಾಥ್ ಪರಿಗಡರನ್ನ ನಾಗರದ ಮಲ್ಲರ್ಲು ಕರೆಕ್ಟ್ ಇರ್ತದಲ್ಲ.
ತೋಟ ಹರಿಯಪ್ಪ ಶೆಟ್ಟರ ದನ ನಂಬರ್ದ ನಾವರ್ದ ಮಲ್ಲ. ಮಿಜಾರು ಹರಿಮೀನಾಕ್ಷಿ ತೋಟ ಎ, ಮಿಜಾರು ಹರಿಮೀನಾಕ್ಷಿ ತೋಟ ಬಿ. ಕೆಲವು ಕರೆಕ್ಟ್ ಜತ್ತದಿಲ್ಲ. ಸಿದ್ದಗಟ್ಟೆ ಕಾರ್ತೇಶ್ ಬುಕ್ಕ ಧನಂಜಯ್ ಸಂಜಯರ್ನ ಒಂದನೇ ನಂಬರ್ದ ನಾವರ್ದ ಮಲ್ಲ. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತಾ ಸಂಜಯರ ಎರಡನೇ ನಂಬರ್ದ ನಾವರ್ದ ಮಲ್ಲರ್ಲು. ಕರಿನೇ ರಡ್ಡು ಕಂಬಳಡ್ಲ ಒಂದನೇ ಬಹುಮಾನದ ತೀರ್ಪಡೆಯರ್ಲು. ಮಂಗಳೂರು ಮರ
ಸಮಾಜ ಬಾಂಧವರಿಗೆ ಬಹಳ ಸಂತೋಷದ ವಿಷಯ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈಗ ಜನಪ್ರತಿನಿಧಿಯಾಗಿ ಇದನ್ನು ಪ್ರತಿನಿಧಿಸುತ್ತಿದ್ದಾರೆ.
ಬಂಗಾಡಿ ಅಶ್ರಫ್ ಏಳು ಓಟಗಾರೆ.
ಆದರೆ ಅವರು ಜನಪ್ರತಿನಿಧಿ ಆಗುವುದರ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ್ನ ನಾವರ್ದ ಮಲ್ಲರ್ಲು ಕರೆಕ್ಟ್ ಗೊತ್ತದಿಲ್ಲ. ಬೈಂದೂರು ಮಂಜುನಾಥ್ ಗೌಡರು.